ಹೊನ್ನಾವರ ಪಟ್ಟಣದ ಬಜಾರ್ ರಸ್ತೆಯ ಶ್ರೀರಾಮ ಮಂದಿರದ ಹಿಂಭಾಗದ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಶ್ರೀ ಕ್ಷೇತ್ರ ಶಬರಿಮಲೆ ಯಾತ್ರೆ ನಿಮಿತ್ತ ಮಂಡಲ ಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು.
ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮ ನಿಮಿತ್ತ ಸನ್ನಿಧಾನದ ವಿಜು ಮಹಾಲೆ ಗುರುಸ್ವಾಮಿಯವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿತು. ಕಲಿಯುಗ ವರದನ ನಾಮಸ್ಮರಣೆ ಮಾಡುತ್ತಾ ಮಾಲಾಧಾರಿ ಸ್ವಾಮಿಗಳು ಭಕ್ತಿಭಾವದಿಂದ ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಪೂಜೆ ಸಲ್ಲಿಸಿದರು. ಮಣಿಕಂಠ ಸ್ವಾಮಿಗಳಿಂದ ಹದಿನೆಂಟು ಪಡಿಗೆ ಕರ್ಪೂರದಾರತಿ ಬೆಳಗಿಸಲಾಯಿತು. ಅಪಾರ ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀದೇವರ ದರ್ಶನ ಪಡೆದು ಕೃತಾರ್ಥರಾದರು. ನಂತರ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಿತು. ಈ ವೇಳೆ ವಿಜು ಮಹಾಲೆ ಗುರುಸ್ವಾಮಿ ಅವರು ಅಯ್ಯಪ್ಪನ ವ್ರತಾಚರಣೆಯ ಕುರಿತು ಮಾತನಾಡಿದರು.
ಈ ಪ್ರತಿ ವರ್ಷ ಈ ವರ್ಷ ನಾವು ಹತ್ತು ನಾವು ಮೂವತ್ತು ಮೂವತ್ತೈದು
ಪ್ರತಿ ವರ್ಷ ಒಂದು
ಸ್ವಾಮಿಗಳು ಬರ್ತಿದ್ದೇವೆ, ಹೋಗ್ತಿದ್ದೇವೆ.
ಹೋಗ್ತಿದ್ದೇವೆ. ಈಗ ಮಧ್ಯದಲ್ಲಿ ನಮ್ಗೆ ಸುಮಾರು ಜನ ಹೋಗಿ ಬಂದಿದ್ದಾರೆ. ಆ ಕಾರಣದಿಂದ ನಾವು ಜ್ಯೋತಿಗೆ ಹೋಗೋರು ಮಾತ್ರ ಈಗ ಇವತ್ತು ಹತ್ತನೇ ಹತ್ತು ಜನ ಹೋಗ್ತಿದ್ದಾರೆ.
ಇರುತ್ತೆ.
ಇಲ್ಲಿ
ರಥ ಅಂದರೆ ಏನಂದರೆ ಮಾಡಿದ ಮೇಲೆ ಅದು ರಥ ಅವರ ಮೇಲೆ ಡಿಪೆಂಡ್. ಈಗ ಅಂದರೆ ಈಗ ಒಂದು ಮನೆ ಫ್ಯಾಷನ್ ಟೈಪ್ ಆಗಿದೆ, ಒಂದು ದಿವಸ ಮಾಲೆ ಹಾಕ್ತಾರೆ ಹೋಗ್ಬಿಡ್ತಾರೆ. ನಾವೆಲ್ಲ ಹಾಗಲ್ಲ, ನಾವು ವ್ರತ ಮಾಡಿ ಅಂದರೆ ಎಲ್ಲರಿಗೂ ಒಳ್ಳೇದಾಗಬೇಕು.
ನಮಗೆ ನಮ್ಮ.
ಅಲ್ಲಿ ಹೋಗದವರಿಗೆ ಮೊದಲಿಂದ ಯಾರ್ಯಾರು ಹೋಗಿದ್ದಾರೆ ಅವರಿಗೆ ಎಲ್ಲರಿಗೂ ಒಳ್ಳೆ ಆಗಿದೆ. ಅದೇ ಒಂದು ಮನೋಭಾವದಲ್ಲಿ ನಾವು ಹೋಗ್ತಾ ಇದ್ದೇವೆ.
ಮತ್ತು ಈ ಸ್ಥಳದಲ್ಲಿ ಬಂದು ಯಾರು ಬೇಡಿಕೊಂಡಾರ ಅವರ ಎಲ್ಲ ಇಷ್ಟಾರ್ಥಗಳು ಪೂರ್ಣ ಆಗಿದೆ.
ಎಲ್ಲ ಅವನ ಅನುಗ್ರಹ, ಅವನ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅದು ವರ್ಷ ಸ್ವೀಕರಿಸ್ತಾ ಇದ್ದಾರೆ. ನಾವು ಈ ವರ್ಷ ಏಕಾದಶಿಯನ್ನು ಮಾಡಿದರು, ಅದು ನೋಡಿದ್ರೆ ಇನ್ನೂ ಜನ ಜಾಸ್ತಿ ಆಗಿ ನಮಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಭಕ್ತಾದಿಗಳು ಬಂದರೆ ಮಾತ್ರ ಯಾವುದೋ ಒಂದು ಕಾರ್ಯ ಸಕ್ಸಸ್ಫುಲ್ ಆಗ್ತದೆ ಅಂತ ಶಬರಿಮಲೆ ಅಯ್ಯಪ್ಪ ಹೇಳ್ತಿದ್ರು. ಅದಕ್ಕೆ ನಾವೆಲ್ಲರ ಹತ್ರ ಕೇಳುವುದಂದರೆ ಈ ಅನ್ನ ಸಂತರ್ಪಣೆ ಎಲ್ಲರಿಗೂ ಸಿಕ್ಕಿದ ದೇವರ ಪ್ರಸಾದ ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ನಾವು ಭಾವಿಸ್ತೇವೆ.
ಇನ್ನು ಸನ್ನಿಧಾನದ ವಿಠ್ಠಲ್ ಗುರುಸ್ವಾಮಿ ಅವರು ಈ ಬಾರಿ ಹದಿನೆಂಟನೇ ವರ್ಷದ ಶಬರಿಮಲೈ ಯಾತ್ರೆ ಕೈಗೊಳ್ಳಲಿದ್ದಾರೆ. ಒಟ್ಟಿನಲ್ಲಿ ಸಾವಿರಾರು ಜನ ಅಯ್ಯಪ್ಪಸ್ವಾಮಿ ಮಹಾಪೂಜೆಯಲ್ಲಿ ಪಾಲ್ಗೊಂಡು ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾದರು. ನಾಗರಾಜ್ ನಾಯ್ಕ್, Nudisiri news, Honnavar.